ಹಾಯ್ ಬ್ರೋ, ಟ್ಯಾಕ್ಟ್ರುಗಳು ಮಾರಾಟಕ್ಕಿವೆ. ಅವು ಟ್ಯಾಕ್ಟ್ರ್ ಯಾವ್ಯಾವ ಅದಾವ, ಯಾವ ಪಾಸಿಂಗ್ ಅದಾವ, ಮಾಡಲ್ ಏನದಾವ, ರೇಟ್ ಏನದಾವ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಮೇಲೆ ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟ್ಯಾಕ್ಟ್ರ್ ಎಷ್ಟು HP ಅದಾವು, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಮಾಡ್ಬೋದು. ಗೆಳೆಯರಿ, ಈ ವಿಡಿಯೋದಾಗ ಟ್ಯಾಕ್ಟ್ರಗಳು ಮಾರಾಟಕ್ಕಿವೆ. ಅದು ಯಾವುದೈತಪ್ಪ ಅಂದ್ರೆ ಫಸ್ಟ್ 5050D John Deere second hand tractor ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ಬರೀ 1900 ಅವರ್ಸ್ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಇದಕ್ಕೇನ ಹುಡ್ಡ ಇಲ್ಲ, ಬಂಪರ್ ಐತಿ. 4x4 tyre ಬರ್ತಾವ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ. ಮತ್ತು ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಆಮೇಲೆ ತೆಲಂಗಾಣ TS passing ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರಾಗ ಯಾರು ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಇದು 5050 E, ಸಾರಿ, D. ಇದ್ರದ ರೇಟ್ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. ಆ ಗೆಳೆಯರಿ, ಮತ್ತೊಂದು ಗೇರ್ಫ್ರೋ 5210, ಇದು ಕೂಡ ಜಾನ್ ಡೀರೆ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಇದು ಕೂಡ 1800 ಅವರ್ಸ್ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇದ್ರದ್ದು ಕೂಡ ರೇಟ್ ಹೇಳಿಲ್ಲ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. TS Telangana passing ಐತಿ. ಅಣ್ಣ, ಮತ್ತೊಂದು ಕೂಡ ಜಾನ್ ಡೀರ್ 5042D, ಇದು ಕೂಡ ಓನ್ಲಿ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಇದ್ರದ್ದು ಕೂಡ ರೇಟ್ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. ತೆಲಂಗಾಣ ಪಾಸಿಂಗ್ ಐತಿ. ಅಣ್ಣ, ಮತ್ತೊಂದು ಕೂಡ 5310 ಜಾನ್ ಡೀರ್, ಇದು ಕೂಡ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇವಕ್ಕೆ ಹುಡ್ಡ ಬಂಪರ್ ಏನೂ ಇರಂಗಿಲ್ಲ. ಇದು 2018 ಮಾಡಲ್ ಐತಿ. ಇದು ಕೂಡ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇದ್ರದ್ದು ಪ್ರೈಸ್ ಹೇಳಿಲ್ಲ ಅವರ, ತುಳುವಾರ್ದ್ರ ಫೋನ್ ನಂಬರ್ ಹಾಕಿರ್ತೀವಿ. ತೆಲಂಗಾಣ ಪಾಸಿಂಗ್ ಅದಾವ. ಕರ್ನಾಟಕ, ಮಹಾರಾಷ್ಟ್ರದಾಗ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಮತ್ತೊಂದು 5065 ಜಾನ್ ಡಿಯರ್, ಇದು ಕೂಡ ಯೂಸ್ ಮಾಡಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ.
ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ, ಟ್ಯಾಕ್ಟ್ರು ಕಂಡೀಷನ್ ಐತಿ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಇದು ಕೂಡ TS Telangana passing ಐತಿ. ಇದ್ರದ್ದು ಪ್ರೈಸ್ ಹೇಳಿಲ್ಲ ಅವ್ರ, ಫೋನ್ ನಂಬರ್ ಹಾಕಿರ್ತೀವಿ ಅಣ್ಣ. ಮತ್ತೊಂದು ಕೂಡ ಜಾನ್ ಡಿಯರ್ 5045D, ಇದು ಕೂಡ ಯೂಸ್ ಮಾಡಿ ಟ್ಯಾಕ್ಟ್ರ ಮಾರಾಟಕ್ಕಿದೆ. ಮಾಡಲ್ 2024 ಐತಿ. Single owner, all papers clear, tyre condition, smooth engine. ಅಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ನೀವು ಕೂಡ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಕೂಡ ಯೂಸ್ ಮಾಡ್ಕೋಬೋದು. ಗೆಳೆಯರ, ಇದ್ರದ್ದು ಫೈನಲ್ ರೇಟ್ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ ಅಣ್ಣ. ಮತ್ತೊಂದು ಕೂಡ ಜಾನ್ ಡಿಯರ್ 5310 ಯೂಸ್ ಮಾಡಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. Single owner, all papers clear, TS Telangana passing ಐತಿ. ಕರ್ನಾಟಕದಾಗ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ, engine with gear box condition ಐತಿ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದು 5310ದ ಇದ್ರದ್ದು ಕೂಡ ರೇಟ್ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. ಗೆಳೆಯರು, ಏಳು ಟ್ಯಾಕ್ಟ್ರ್ ಜಾನ್ ಡೀರ್ ಅದಾವು. ಇದ್ರದ ಒಬ್ಬರ ಏಜೆಂಟ್ ಹತ್ರ ಈ ಟ್ಯಾಕ್ಟ್ರ್ ಅದಾವು. ಏಳು ಟ್ಯಾಕ್ಟ್ರದ ಫೈನಲ್ ರೇಟ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. ನಿಮ್ಗೆ ಇಷ್ಟ ಆದವು ಅಂದ್ರೆ ಯಾವ ಬೇಕಾದ ಖರೀದಿ ಮಾಡ್ಕೋಬೋದು. ಮತ್ತು ಮುಂಗಡೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಜಾನ್ ಡೀರ್ ಟ್ಯಾಕ್ಟರ್ಗಳನ್ನು ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.